ಲಾರ್ಡ್. ಪ್ರಿಯರಾದ ದೇವ ಮಕ್ಕಳೇ, welcome to ಮುಂಜಾನೆ ಮುತ್ತು ಕಾರ್ಯಕ್ರಮ. ಪ್ರಿಯರಾದ ದೇವ ಮಕ್ಕಳೇ, ಈ ದಿನದಲ್ಲಿ ನಾವು ನೋಡುವುದಾದರೆ ಜೂನ್ ಐದು ವಿಶ್ವ ಪರಿಸರ ದಿನಾಚರಣೆ ಎಂಬುದಾಗಿ ಇಡೀ ವಿಶ್ವದಾದ್ಯಂತ ಆಚರಿಸಲ್ಪಡುತ್ತಿದೆ. ಪ್ರಿಯರಾದ ದೇವ ಮಕ್ಕಳೇ, ಈ ಪರಿಸರವು ದೇವರು ಅಂದರೆ ಕರ್ತನಾದ ಯೇಸು ಕ್ರಿಸ್ತನು ನಮಗೆ ಕೊಟ್ಟ ಅತ್ಯಮೂಲ್ಯವಾದ ಒಂದು ದೊಡ್ಡ ಉಡುಗೊರೆಯಾಗಿದೆ. ನೋಡಿ, ಈ ಪರಿಸರದಲ್ಲಿ ಸಿಗುವ ಗಾಳಿ, ನೀರು, ಮರ, ಗಿಡ, ಪ್ರಾಣಿ, ಪಕ್ಷಿಗಳು, ಬೆಟ್ಟ ಗುಡ್ಡಗಳು, ಮನುಷ್ಯರು, ಇವರೆಲ್ಲರೂ ದೇವರ ಸೃಷ್ಟಿಯಾಗಿದ್ದಾರೆ. ಮಾತ್ರವಲ್ಲದೆ ಈ ಪರಿಸರವನ್ನು ದೇವರು ನಮ್ಮ ಅನುಕೂಲಕ್ಕಾಗಿ ಅಂದಚಂದವಾಗಿ ಸೃಷ್ಟಿಸಿ ಅದನ್ನು ನಾವು ಒಳ್ಳೆಯ ರೀತಿಯಲ್ಲಿ ಉಪಯೋಗಿಸಬೇಕು ಎಂಬುದಾಗಿ ಕೂಡ ಆತನು ಬಯಸುತ್ತಾನೆ. ನಾವು ಆತನ ಸೃಷ್ಟಿಯ ನಿಯಮವನ್ನು ನೋಡುವಾಗ ಒಂದು ವಿಷಯವನ್ನು ಗಮನಿಸಬಹುದು. ದೇವರು ಈ ಮನುಷ್ಯರಿಗೆ ಬೇಕಾದ ಎಲ್ಲ ಅಗತ್ಯತೆಯ ಈ ಪರಿಸರವನ್ನು ಮೊದಲು ಸೃಷ್ಟಿಸಿ ನಂತರ ಮನುಷ್ಯರನ್ನು ಸೃಷ್ಟಿಸಿದ್ದನ್ನು ನಾವು ಕಾಣಬಹುದು. ಆದರೆ ಪ್ರಿಯರಾದ ದೇವ ಮಕ್ಕಳೇ, ಕೆಲವು ಸಾರಿ ಈ ಮನುಷ್ಯನ ಅತಿ ಆಸೆ, ದುರಾಸೆ ಮತ್ತು ತಿಳಿದೋ ತಿಳಿದೆಯೋ ನಾವು ಅನೇಕ ರೀತಿಯಲ್ಲಿ ಪರಿಸರವನ್ನು ಇತ್ತೀಚಿನ ದಿನಗಳಲ್ಲಿ ಮಾಲಿನ್ಯ ಮಾಡಿ ನಮ್ಮ ಜೀವಕ್ಕೆ ಕಂಟಕ ತಂದುಕೊಳ್ಳುತ್ತಿದ್ದೇವೆ. ಆದರೆ ವಾಕ್ಯದಲ್ಲಿ ಬರೆಯಲ್ಪಟ್ಟಿರುವ ಹಾಗೆ ಆದಿಕಾಂಡ ಎರಡನೇ ಅಧ್ಯಾಯ ಹದಿನೈದನೇ ವಾಕ್ಯದಲ್ಲಿ ಯೆಹೋವ ದೇವರು ಆ ಮನುಷ್ಯನನ್ನು ಕರಕೊಂಡು ಹೋಗಿ ಏದೇನ್ ತೋಟವನ್ನು ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಅದರಲ್ಲಿ ಇಟ್ಟನು ಎಂಬುದಾಗಿ. ಪ್ರಿಯರಾದ ದೇವ ಮಕ್ಕಳೇ, ಪರಿಸರವನ್ನು ಕಾಯುವುದಕ್ಕೂ ಅದನ್ನು ನೋಡಿಕೊಳ್ಳುವುದಕ್ಕಾಗಿ ಮಾತ್ರವೇ ದೇವರು ನಮ್ಮನ್ನು ನಮಗೆ ಈ ಪರಿಸರವನ್ನು ಕೊಟ್ಟಿದ್ದಾನೆ. ನಾವು ಅದನ್ನು ಆತನ ಆಜ್ಞೆಯ ಪ್ರಕಾರ ಕಾಯ್ದು ನಮ್ಮ ಮುಂದಿನ ಪೀಳಿಗೆಗಾಗಿಯೂ ಕೂಡ ಅದನ್ನು ಉಳಿಸಿ ಬೆಳೆಸಬೇಕಾಗಿದೆ. ಈ ವಿಶ್ವ ಪರಿಸರ ದಿನಾಚರಣೆಯಲ್ಲಿ ದೇವರು ನಮಗೆ ಕೊಟ್ಟ ಆಜ್ಞೆಯನ್ನು ಪಾಲಿಸಿ ನಾವು ಈ ಪರಿಸರವನ್ನು ಉಳಿಸೋಣ, ನಮ್ಮ ಜೀವವನ್ನು ಮುಂದಿನ ಪೀಳಿಗೆಯನ್ನು ಕಾಪಾಡೋಣ. ದೇವರ ನಾಮವನ್ನು ಕೂಡ ಇದರ ಮೂಲಕ ಮಹಿಮೆಪಡಿಸೋಣ. ದೇವರು ಈ ವಾಕ್ಯ ಭಾಗದ ಮೂಲಕ ನಮ್ಮನ್ನು ಆಶೀರ್ವದಿಸಲಿ. God bless you. Have a nice day.